ಶ್ರೀ ಗಣೇಶ ಶಾರದಾ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾನು career growth ಅಂದರೆ ಈ ನಿಮ್ಮ ಏನೊಂದು ಪ್ರೊಫೆಷ್ನಲ್ ಇದೆ, ನೀವೊಂದು ಏನು ಕೆಲಸ ಮಾಡ್ತಿದ್ದೀರಿ, ಆ ಕೆಲಸಕ್ಕೆ ಹೋದಾಗ ಆಗುವಂತಹ ಅಡೆತಡೆಗಳು ಮತ್ತು ಕೆಲಸಕ್ಕೆ ಹೋಗುವ ನಿಟ್ಟಿನಲ್ಲಿ ಮಾಡುವಾಗ ಆಗುವಂಥ ಅಡೆತಡೆಗಳನ್ನು ನಿವಾರಿಸೋದು ಹೇಗೆ ಅನ್ನುವಂಥದ್ದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದು ಒಂದು ಸಿಂಪಲ್ ಟಿಪ್ಸ್ ಇದೆ, ತುಂಬ ಸಿಂಪಲ್ಲಾಗಿ ಮಾಡುವಂತಹ ಒಂದು ಸಲಹೆಗಳನ್ನು ಕೊಡ್ತೀನಿ. ಯಾರ್ಯಾರೋ ಏನೇನೋ ಹೇಳ್ತಿರ್ತಾರೆ. ಏನಪ್ಪ ಅಂದರೆ, ನಾನು ಕೆಲಸಕ್ಕೆ ಹೋಗಿದ್ದೆ ಸರ್, ಕೆಲಸಕ್ಕೆ ಹೋಗ್ತಿದ್ದೀನಿ, ನನಗೆ ಸಕ್ಸಸ್ ಸಿಗ್ತಾ ಇಲ್ಲ ಕೆಲಸದಲ್ಲಿ, ನಾನು ಒಂದು ವರ್ಷದಲ್ಲಿ 2-3 ಕಂಪ್ನಿ ಚೇಂಜ್ ಮಾಡಿದೆ, ನಾನು ಸರಿಯಾಗಿದ್ದೀನಿ, ಏನೂ ಯಾರ್ಯಾರೋ ಬೇರೆಯವರೆಲ್ಲ ನನ್ನ ಬಗ್ಗೆ ಹೇಳ್ಕೊಟ್ಬಿಟ್ಟು ಎತ್ತು ಕೊಟ್ಬಿಟ್ಟು ನಮ್ಮ ಬಾಸ್ಗೆ ನನಗೆ ಹಾಕ್ಕೊಟ್ಬಿಟ್ರು, ಹೀಗಾಗಿ ನಾನು ಕೆಲಸ ಬಿಡಬೇಕಾಯ್ತು, ನಮ್ಮ ಬೆನ್ನಿಂದ ಏನು ನಡೀತಿದೆ ಗೊತ್ತಾಗ್ತಿಲ್ಲ ಸರ್ ನನಗೆ, ನಾನೆಲ್ಲ ಸರಿಯಾಗೇ ಇದ್ದೀನಿ ಅಂತ ಹೇಳ್ತಿರ್ತಾರೆ. ಇನ್ನೊಂದಿಷ್ಟು ಜನ ಏನಿರ್ತಾರೆ, ಅವ್ರು ಏನಂತಾರೆ, ಇಲ್ಲ ಸರ್ ನಾನು ಕೆಲಸನೂ ಮಾಡ್ತೀನಿ, ನಾನು ಆಫೀಸಲ್ಲೂ ಚೆನ್ನಾಗಿದ್ದೀನಿ, ಆದರೆ ನನಗೆ ಪ್ರಮೋಷನ್ನೇ ಸಿಗ್ತಾ ಇಲ್ಲ. ಎರಡು ಟೈಪ್ ಜನ ಇದ್ದಾರೆ. ನಾನು ಎಷ್ಟೋ ಎಫರ್ಟ್ ಹಾಕ್ತೀನಿ, ಕೆಲಸ ಮಾಡ್ತೀನಿ, ಆಫೀಸಲ್ಲೂ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಆದ್ರೆ ಪ್ರಮೋಷನ್ ಅಂತ ಬಂದಾಗ ನನ್ನ ಹೆಸರೇ ಇರಲ್ಲ ಲೀಸ್ಟಲ್ಲಿ. ಈ ರೀತಿಯಾದಂಥ ಭಾಳಷ್ಟು ಘಟನೆಗಳನ್ನು ಮತ್ತು ಪ್ರಕರಣಗಳನ್ನು ನೋಡಿರ್ತೀನಿ. ಅವ್ರಿಗೆ ಏನಂತ ಹೇಳ್ತೀನಿ ನಾನು ಫಸ್ಟಿಗೆ ಅಂದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಮೊದಲಿಗೆ ಸೂರ್ಯನಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಎದ್ದ ತಕ್ಷಣ ಅಂದರೆ ಹಾಳ ಮುಖದಲ್ಲಿ ಹೋಗೋ ನಮಸ್ಕಾರ ಮಾಡ್ಕೊಳ್ಳೋದಲ್ಲ, ನಿಮ್ಮ ಶೌಚಾದಿ ಕ್ರಿಯೆಗಳನ್ನು ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡ್ತೀರಿ. ನಮಸ್ಕಾರ ಮಾಡಿ ಬಂದುಬಿಟ್ಟು ಸೂರ್ಯನಿಗೆ ಒಂದು ಗ್ಲಾಸು ತಾಮ್ರದ ತಂಬಿಗೆನಲ್ಲಿ ನೀರನ್ನು ತೆಗೆದುಕೊಂಡುಬಿಟ್ಟು ಸೂರ್ಯನಿಗೆ ಅರ್ಪಣೆ ಮಾಡಿ. ನೀವೆಲ್ಲೇ ಇರಿ, ಏನೂ ಬೇಡ, ನಮಃ ಸೂರ್ಯ, ಓಂ ನಮಃ ಸೂರ್ಯ, ಓಂ ಸೂರ್ಯಾಯ ನಮಃ ಅಂತೇಳಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಒಂದು ಎರಡು ಕ್ಷಣ ನಮಸ್ಕಾರ ಮಾಡಿ ಅವನಿಗೊಂದು ಊದಿನ ಕಡ್ಡಿ ಬೆಳಗ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. 100% ಕೆಲಸ ಆಗುತ್ತೆ. ನೀವು ಗ್ರೋತಲ್ಲಿ ಬೆಳಿತೀರಿ. ಯಾಕಂದರೆ ಸೂರ್ಯ ಅಂತ ಅಧಿಕಾರ ಕೊಡ್ತಾನೆ. ಸೂರ್ಯ ಚೆನ್ನಾಗಿದ್ಬಿಟ್ರೆ ಏನೂ ಸಮಸ್ಯೆ ಇಲ್ಲ. ಇನ್ನು ನೀವು ಮಾಡುವಂಥ ಕೆಲಸದಲ್ಲಿ ನ್ಯಾಯಪರವಾಗಿರಿ, ಶನಿ ನಿಮ್ಮ ಕೈ ಹಿಡಿತಾನೆ, 100% ಕೆಲಸ ಆಗುತ್ತೆ. ನಾವು ಇದನ್ನು ಮಾಡೋದೇ ಇಲ್ಲ. ಬೆಳಗ್ಗೆ ಯಾವಾಗಲೂ ಹೇಳ್ತೀವಿ, ನಾನು ನೈಟು ಇದಿದೆ ರೀ ಗುರುಜಿ, ನೈಟ್ ಶಿಫ್ಟಲ್ಲಿ ಹೋಗ್ತೀನಿ, ಬೆಳಗ್ಗೆ ಬರ್ತೀನಿ, ಮಲಗ್ತೀನಿ ಅಂತೀರಿ. ಮಲಗಿ ಬೇಡ ಅಂತ ಹೇಳ್ತಿಲ್ಲ, ನೈಟ್ ಶಿಫ್ಟಲ್ಲಿ ಕೆಲಸ ಮಾಡುವ ಅನಿವಾರ್ಯತೆ ಇದೆ. ಇವತ್ತು ಆಧುನಿಕ ವ್ಯವಸ್ಥೆನಲ್ಲಿ ಅದು part of the life. But ಬೆಳಗ್ಗೆ ಕೆಲಸದಿಂದ ಬಂದ ತಕ್ಷಣ ಮಲ್ಗಕ್ಕೆ ಹೋಗಬೇಡಿ. ಏನು ಮಾಡಿ, ಬರ್ತೀರ ತಾನೇ ಬೆಳಗ್ಗೆ 7 ಗಂಟೆಗೋ 8 ಗಂಟೆಗೋ ಬರ್ತೀರಿ, ನಿಮ್ಮ ಶಿಫ್ಟ್ ಮುಗಿಸ್ಕೊಂಡು ಬಂದ ತಕ್ಷಣವೇ ಫ್ರೆಶಪ್ ಆಗಿ ಸ್ನಾನ ಮಾಡಿ, ದೇವ್ರ ಮುಂದೆ ಒಂದು 2 ನಿಮಿಷ ಕೂತ್ಕೊಳ್ಳಿ, ಧ್ಯಾನ ಮಾಡಿ, ನಿಮ್ಮ ಕುಲದೇವ್ರಿಗೆ ಧ್ಯಾನ ಮಾಡಿ, ಇಷ್ಟ ದೇವ್ರನ್ನ ಧ್ಯಾನ ಮಾಡಿ. ನಾನು ಹಿಂಗೆ ಮಾಡಿ ಅಂತ ಹೇಳ್ತಿಲ್ಲ, ಆದರೆ ಎಲ್ಲಿ ಕೂತ್ಕೋಬೇಕು? ಪೂರ್ವ ಅಥವಾ ಉತ್ತರಕ್ಕೆ ಕೂತ್ಕೊಂಡು ಮಾಡಿ, ಎಲ್ಲಾದರೂ ಮಾಡಿ. ನಿಮಗೆ ದೇವರಿಲ್ವಾ ಮನಸ್ಸಲ್ಲೇ ನೆನಪಿಸ್ಕೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೆನಪಿಸ್ಕೊಳ್ಳಿ. ನಿಮ್ಮ ಗುರುಗಳು ಯಾವುದೇ ಜಾತಿಯವರಾದರೂ ಅಷ್ಟೇ, ಯಾವುದೇ ಜಾತಿಯವರಾದರೂ ಅಷ್ಟೇ, ಯಾವುದೇ ಕುಲದವರಾದ್ರೂ ಅಷ್ಟೇ, ಏನೂ ಇಲ್ಲ, ಅವ್ರವ್ರ ಅವ್ರವ್ರ ನಂಬಿಕೆಗಳೇ ದೇವರು. ಅದನ್ನು ಮಾಡ್ಕೊಳ್ಳಿ. ಅದನ್ನು ಮಾಡ್ಕೊಂಡ ತಕ್ಷಣ ನೀವೇನು ಮಾಡಿ, ಸೂರ್ಯನಿಗೆ ನಮಸ್ಕಾರ ಮಾಡಿ, ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ. ಮತ್ತು ಈ ಕೆಲಸಗಳನ್ನ ನಾನು ಹೇಳ್ತೀನಿ, ನೆಕ್ಸ್ಟ್ ಏನು ಹೇಳ್ತೀನಿ ಎಲ್ಲ ಮಾಡ್ಕೊತ ಹೋಗಿ. ಸೂರ್ಯನ ವಿಚಾರ ಬಂದುಬಿಟ್ರೆ ಕರಿಯರಲ್ಲಿ ಸೂರ್ಯ ತುಂಬ ಇಂಪಾರ್ಟೆಂಟ್ ಆಗ್ತಾನೆ. ಅದಕ್ಕೆ ನೀವೇನು ಮಾಡಬೇಕು, ಆದಷ್ಟು ಮಟ್ಟಿಗೆ ಬೆಳಿಗ್ಗೆ ಎದ್ದ ತಕ್ಷಣ ತಾಮ್ರದ ತೊಟ್ಟ ತೊಗೊಂಡ್ಬಿಟ್ಟು ನೀರು ಹಾಕಬೇಕು. ಜೊತೆಗೆ ಈಗೇನು ನೀವು ಮನೆಯಲ್ಲಿ ನೆಗೆಟಿವಿಟಿ ಕಾಡ್ತಾ ಇರುತ್ತೆ ಕೆಲವೊಂದು ಜನರಿಗೆ, ಮನೆಗೆ ಬಂದ ತಕ್ಷಣ ಅವ್ರೇನು ಮಾಡಬೇಕು ಅಂದರೆ, ಒಂದು ತಾಮ್ರದ ಒಂದು ಬಟ್ಲಲ್ಲಿ ಅಥವಾ ಏನೋ ನಿಮ್ಮ ಕಂಟೈನರಲ್ಲಿ ನೀರು ಹಾಕಿಟ್ಬಿಟ್ಟು ಅದನ್ನು ಮರುದಿನ ಬೆಳಿಗ್ಗೆ ಒಂದು ಗಿಡಕ್ಕೆ ಹಾಕಿ, ಸ್ವಲ್ಪ ಸ್ವಲ್ಪ ಇಷ್ಟೇ ನೀರು, ಭಾಳಷ್ಟು ನೀರು ಹೇಳ್ತಾ ಇಲ್ಲ, ಇಷ್ಟೇ ನೀರನ್ನು ತೆಗೆದುಕೊಳ್ಳಿ. ನೀವು ಅದನ್ನು ಹಾಲಲ್ಲಿ ಒಂದು ಕಡೆ ಇಡಿ, ಎಲ್ಲಾದರೂ ಇಡ್ಬೋದು, ಎಲ್ಲದಕ್ಕೆ ಒಂದು ದಿಕ್ಕು ದಿಕ್ಕು ಮತ್ತೊಂದು ಅಂತ ಇಲ್ಲ. ಹಾಲಲ್ಲಿ ಎಲ್ಲೋ ಒಂದು ಕಡೆ, ಅಂದರೆ ಮುಖ್ಯವಾಗಿ ಹಾಲು ಯಾಕೆ ಹೇಳ್ತಿದ್ದೀನಿ ಅಂದರೆ, ಮನೆಯಲ್ಲಿ ಹಾಲಲ್ಲಿ ಎಲ್ಲ ಚರ್ಚೆಗಳು ನಡೀತಾ ಇರುತ್ತೆ, ಎಲ್ಲ ಜನ ಬಂದು ಕೂತ್ಕೊಳ್ತಾರೆ. ಅಲ್ಲೊಂದು ಸ್ವಲ್ಪ ರಾತ್ರಿ ಒಂದಿಷ್ಟು ಗ್ಲಾಸಲ್ಲಿ ನೀರು ಹಾಕಿ ಎಲ್ಲೋ ಒಂದು ಕಡೆ ಇಡಿ, ಅದನ್ನು ಬೆಳಗ್ಗೆ ಎದ್ದು ಹೊರಗಡೆ ಗಿಡಕ್ಕೆ ಹಾಕಿ. ಇದರಿಂದ ನೆಗೆಟಿವಿಟಿ ಹೊರಗಡೆ ಹೋಗುತ್ತೆ. ಒಂದು ಏನು ಹೇಳಿದ್ನಲ್ಲ ನಿಮಗೆ ಈ ಸೂರ್ಯನ ವಿಚಾರ, ಸೂರ್ಯನ ಕಡ್ಡಾಯವಾಗಿ ಪೂಜೆ ಮಾಡ್ತಕೊಳ್ತಾ ಬನ್ನಿ. ಆದಷ್ಟು ಮಟ್ಟಿಗೆ ವಿಷ್ಣು ದೇವಾಲಯಗಳಿಗೆ ಹೋಗಿ, ನಿಮ್ಗೆ ಒಳ್ಳೇದಾಗುತ್ತೆ. ಶಿವನ ದೇವಸ್ಥಾನಕ್ಕೆ ಹೋಗಿ, ಬಹಳ ಒಳ್ಳೇದಾಗುತ್ತೆ ನಿಮಗೆ. ಇದು ಆಗೋದಿಲ್ಲ ಗುರುಗಳೇ, ನಮ್ಮ ದೇವಸ್ಥಾನ ಎಲ್ಲ ಸಿಗಲ್ಲ ಹತ್ರದಲ್ಲಿ, ಆಯಿತು ಬೇಡ, ಮನಸ್ಸಲ್ಲಾದರೂ ನೆನಪಿಸ್ ಮಾಡ್ಕೊಳ್ಳಿ. ಆಮೇಲೆ ಮುಖ್ಯವಾಗಿ ಬಂದ ತಕ್ಷಣ ನೆನ್ಪಿಟ್ಕೊಳ್ಳಿ, ಯಾರಿಗೆ ಕರಿಯರಲ್ಲಿ ಗ್ರೋತ್ ಆಗ್ತಾ ಇಲ್ಲ, ಸಕ್ಸಸ್ ಸಿಗ್ತಾ ಇಲ್ಲ, ನೀಟಾಗಿ ಮೊದಲಿಗೆ ಚಪ್ಪಲಿ ಬಿಡೋದನ್ನ ಕಲ್ಕೊಳ್ಳಿ. ನಾನು ಪದೇ ಪದೇ ಹೇಳ್ತೀನಿ, ಚಪ್ಪಲಿ ಬಿಡೋದು ಭಾಳ ನೀಟಾಗಿರಬೇಕು. ಹೆಂಗೆ ಬೇಕಂಗೆ ತಂದು ಬಿಸಾಡೋದಲ್ಲ, ಆ ಕಾಲಿಂದ ಈ ಕಡೆ, ಈ ಕಾಲಿಂದ ಆ ಕಡೆ. ಇದರಿಂದ ನಿಮಗೆ ಸಮಸ್ಯೆಗಳನ್ನು ಮಾಡ್ಕೊಳ್ತೀರಿ. ಮತ್ತು ಮನೆಯಲ್ಲಿ ಯಾರಾದರೂ ಎಲ್ಡರ್ಸ್ ಇದ್ದರೆ ಅವ್ರು ರೆಸ್ಪೆಕ್ಟ್ ಕೊಡಿ. ಮತ್ತು ನೀವು ಓಡಾಡ್ತಾ ಇರ್ತೀರಿ, ನಮಸ್ಕಾರ, ಅದು ಇದು ಕಾಲು ಬಡ್ದಾಗ ನಮಸ್ಕಾರ ಮಾಡ್ಕೊಳ್ಳಿ. ಓಡಾಡ್ತಿರ್ತೀರಿ ಮನೆಯಲ್ಲಿ, ಹಿರಿಯರಿಗೆ ಕಾಲು ಬಡಿಯುತ್ತೆ, ನೀವು ನಮಸ್ಕಾರನೇ ಮಾಡಲ್ಲ. ಎಸ್ಪೆಷಲಿ ನಾನು ನೋಡಿರ್ತೀನಿ, ಎಷ್ಟೋ ಜನ ಸೊಸೆಯಂದರು ಅವ್ರ ಅತ್ತೆ ಪಾಪ ಹೇಳೋಕ್ಕಾಗ್ತಾರೆ, ಎಲ್ಲೋ ಕೂತ್ಕೊಂಡಿರ್ತಾರೆ, ಕಾಲು ಬಡಿಯುತ್ತೆ, ಸಾರಿ ಅಂತ ಹೇಳೋಗ್ಬಿಡ್ತಾರೆ. ಸಾರಿ ಹೇಳಿದ್ರೆ ನಿಮ್ಗೇನು ರೀ, ನೀವು ನಾಳೆ ಅತ್ತೆ ಆಗ್ತಿರ್ತಾನೆ, ಆವಾಗ ಅದು ಮನಸ್ಸು ನೋವಾಗುತ್ತೆ. ಯಾರೋ ಒಬ್ಬರು ಮನಸ್ಸು ನೋಸಿದ್ರೆ ಯಾರಿಗೂ ಯಶಸ್ಸಲ್ಲ.
ಅರ್ಥ ಆಯ್ತಾ? ಕಾಲನ್ನು ಬಡಿಯುತ್ತೆ, ಕಾಲುಗಳು ಬಡಿಯುತ್ತೆ. ಆ ಸಂದರ್ಭ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತಪ್ಪ, ಅವ್ರು ನಮ್ಕಿನ ಹಿರಿಯರ್ ತಾನೆ, ಮುಗ್ದೋಯ್ತು ಮನೆಯಲ್ಲಿ. ಅಷ್ಟಕ್ಕೆ ನೀವು ನೋಡಿದರೆ ಎಲ್ಲಾದರೂ ಗಮನಿಸಿರ್ಬೇಕು, ಎಷ್ಟೋ ಜನ ನಾನು ನೋಡಿರ್ತೀನಿ, ಬಸ್ಸಲ್ಲಿ ಏನಾದ್ರು ಕಾಲು ಬಡೀತಂದರೆ ನಮ್ಮ ಕಡೆ ಎಲ್ಲ ಹಿಂಗೆ ಮುಟ್ಕೊಂಡ್ಬಿಟ್ಟು ಹಿಂಗೆ ನಮಸ್ಕಾರ ಮಾಡ್ಕೊಳ್ತಾರೆ. ನೀವು ಮಾಡಿರ್ತೀರಿ, ಎಷ್ಟೋ ಜನ ಮಾಡಿರ್ತೀರಿ, ಸಣ್ಣವ್ರು ಇರಲಿ ದೊಡ್ಡವ್ರು ಇರಲಿ. ಮತ್ತು ನಿಮಗೆ career ಗ್ರೋತಲ್ಲಿ ಏನಾಗಬೇಕು ಅಂದರೆ, ಒಂದು ಸ್ಕೆಚ್ ಪೆನ್ ತೊಗೊಳ್ಳಿ, ನಾನು ಹೇಳ್ತೀನಿ ನೆನ್ಪಿಟ್ಕೊಳ್ಳಿ. ಸ್ಕೆಚ್ ಪೆನ್ ತೊಗೊಳ್ಳಿ, ಆರೆಂಜ್ ಕಲರ್ ಸ್ಕೆಚ್ ಪೆನ್ ತೊಗೊಳ್ಳಿ. ಇಲ್ಲಿ ಈ ಉಂಗುರ ಬೆರಳು ಇದೆಯಲ್ಲ, ನಿಮ್ಮ ಬಲಗೈ ಉಂಗುರ ಬೆರಳು, ಹೆಣ್ಮಕ್ಳು ಎಡಗೈ ಉಂಗುರ ಬೆರಳು, ಗಂಡ್ಮಕ್ಳು ಬಲಗೈ ಉಂಗುರ ಬೆರಳು. ಇಲ್ಲಿ 1 ನಂಬರ್ ಬರ್ಕೊಳ್ಳಿ, 1. ಅಯ್ಯೋ ಹೋಗ್ಬಿಡುತ್ತೀರಿ ಅಂತ ಎಷ್ಟು ಸಲನಾರು ಹೋಗ್ಲಿ ಬರ್ಕೊಳ್ಳಿ. ಸ್ಕೆಚ್ ಪೆನ್ ತಗೊಳ್ಳಿ, ಇಲ್ಲಾಂದರೆ ಮಾರ್ಕರ್ ತಗೊಳ್ಳಿ. ಇಲ್ಲಿ ಬರೀ 1 ನಂಬರ್ ಸಣ್ಣದಾಗಿ ಇಷ್ಟೇ ಇಷ್ಟು 1 ಬರ್ಕೊಂಬಿಡಿ ಆರೆಂಜ್ ಕಲರಲ್ಲಿ, ಅದಿರುತ್ತೆ ನಿಮ್ಗೆ, ಅದೆಷ್ಟೋ ಒಳ್ಳೇದು ಮಾಡುತ್ತೆ. ಸ್ಕೆಚ್ ಪೆನ್ನೆಲ್ಲ ಮಾಡ್ಕೊಳ್ಳಿ. ಆಮೇಲೆ ಒಂದು ಹೊತ್ತು ಯಾರಿಗೆ ತುಂಬ ಲೈಫಲ್ಲಿ ನಾನು ಮೇಲೆ ಹೋಗಬೇಕು, ತುಂಬ ನಾನು ಗ್ರೋತಲ್ಲಿ ಹೋಗಬೇಕು, ನಾನು ವಿದೇಶಕ್ಕೆಲ್ಲ ಹೋಗಬೇಕು ಅಥವಾ ಅಧಿಕಾರಕ್ಕೆಲ್ಲ ಹೋಗಬೇಕು, ಸರ್ಕಾರಿ ಉದ್ಯೋಗದಲ್ಲಿ ದೊಡ್ಡ ಹುದ್ದೆಗೆ ಹೋಗಬೇಕು ಅನ್ನೋರು, ನಾನು ಒಂದಿಷ್ಟು ಸಣ್ಣ ಹೇಳ್ತೀನಿ ಏನು ಮಾಡಬೇಕು. ಭಾನುವಾರ ಅಂದರೆ ಒಂದು ಹೊತ್ತು ಸ್ವೀಟ್ ತಿನ್ನಿ. ಯಾವ್ದಾದ್ರು ಸ್ವೀಟ್ ತಿನ್ಬೋದು ನೀವು, ನಿಮ್ಗೆ ಇದೇ ಸ್ವೀಟು ಅಂತಲ್ಲ. ಭಾನುವಾರದ ದಿನ ಒಂದು ಹೊತ್ತು ಸ್ವೀಟ್ ತಿನ್ನಿ, ಜೊತೆಗೆ ಒಂದು ಹೊತ್ತು ಉಪ್ಪು ತಿನ್ನಬೇಡಿ. ಅರ್ಥ ಆಯ್ತಲ್ವಾ? ಉಪ್ಪು ತಿನ್ನಬಾರ್ದು ಒಂದು ಹೊತ್ತು. ಮತ್ತಿಗೆ ರವಿವಾರದ ದಿನ 11 ರವಿವಾರ ಏನು ಮಾಡಿ, ಈ ಒಂದು ಬೆಲ್ಲ ಇರುತ್ತೆ, ಆ ಬೆಲ್ಲವನ್ನು ಸ್ವಲ್ಪ ಬಾಯಲ್ಲಿ ಹಾಕ್ಕೊಳ್ಳಿ. ಒಂದಿಷ್ಟಿಷ್ಟೇ ಬೆಲ್ಲವನ್ನು ಬಾಯಲ್ಲಿ ಹಾಕ್ಕೊಳ್ತಾ ಇರಿ. ಎಷ್ಟು ವಾರ? 11 ವಾರ. ಯಾವಾಗಾದ್ರೂ ಮಾಡ್ಬೋದು ನೀವು, ಬೆಳಗ್ಗೆಯಾರು ಮಾಡಿ, ಸಾಯಂಕಾಲ ಮಾಡಿ, ಏನಾದರೂ ಮಾಡಿ. 11 ವಾರ ಇದನ್ನು ಮಾಡಿ. ಜೊತೆಗೆ ಈ ನಿಮ್ಮ ಯಾರಾದರೂ ಮಕ್ಕಳು ಬರ್ತಾರೆ ನಿಮ್ಮ ಮನೆಗೆ, ಬೇರೆಯವರಿಂದ ಮಕ್ಕಳು ಬರ್ತಾರೆ, ಅವ್ರಿಗೆ ಈ ಆರೆಂಜ್ ಹಣ್ಣುಗಳನ್ನು ಕೊಡಿ, ಅವ್ರಿಗೆ ಕೊಡಿ. ಅದರಿಂದನೂ ಕೂಡ ನಿಮ್ಗೆ ಒಳ್ಳೆಯದಾಗತ್ತೆ. ಹಣ್ಣುಗಳನ್ನು ಮಕ್ಕಳಿಗೆ ಕೊಡೋದ್ರಿಂದ ನಿಮಗೆ ಇನ್ನೂ ಒಳ್ಳೆಯ ಶುಭಫಲಗಳು ಸಿಗುತ್ತೆ. ಚಾಕ್ಲೇಟ್ಸ್ ಎಲ್ಲ ಕೊಡೋಕೆ ಹೋಗ್ಬೇಡಿ. ಚಾಕ್ಲೇಟ್ಸ್ ಕೊಟ್ಟರೆ ಏನೂ ನಿಮ್ಗೆ ಲಾಭನೂ ಇಲ್ಲ. ಲಾಭ ಮಾಡಿ ಅಂತ ಮಕ್ಕಳನ್ನ ಪ್ರೀತಿ ಮಾಡಿ ಅಂತಲ್ಲ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ತಿರೋದು ಅಷ್ಟೇ. ಆದ್ದರಿಂದ ಜೊತೆಗೆ ಒಂದು ರವಿವಾರ ಏನು ಮಾಡಿ, ಒಂದು ತಾಮ್ರದ ನಾಣ್ಯವನ್ನು ತೆಗೆದುಕೊಳ್ಳಿ. ಯಾವುದಾದ್ರೂ ಒಂದು, ಇಷ್ಟಾದ್ರೂ ಆಗ್ಬೋದು, ಇಷ್ಟಾದ್ರೂ. ಅದನ್ನು ಬೆಳಗ್ಗೆ ಸ್ನಾನ ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಟು ತಾಮ್ರದ ನಾಣ್ಯವನ್ನು ತೆಗೆದುಕೊಂಡ್ಬಿಟ್ಟು ಓಂ ಸೂರ್ಯಾಯ ನಮಃ ಇದನ್ನು 11 ಸಲ ಹೇಳಿಬಿಡಿ. ಎಷ್ಟು ಸಲ? 11 ಸಲ ಹೇಳಿಬಿಟ್ಟು ಅದನ್ನು ಕಣ್ಣಿಗೆ ಹೊತ್ಕೊಂಡ್ಬಿಟ್ಟು ಅದನ್ನು ಪಾಕೆಟಲ್ಲಿ ಒಂದು ಸಣ್ಣದು ಇಷ್ಟೇ ಇಷ್ಟು ಸುತ್ಕೊಂಡ್ಬಿಟ್ಟು ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ಬಿಡಿ. ಹೆಣ್ಮಕ್ಳಾದರೆ ನಿಮ್ಮ ದೊಡ್ಡ ದೊಡ್ಡ ಪರ್ಸ್ಗಳಿರುತ್ತೆ, ನಿಮ್ಮ ಬ್ಯಾಗ್ಗಳಿರುತ್ತೆ, ಆ ಬ್ಯಾಗಲ್ಲಿ ಇಟ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ. ನೀವು ನೋಡಿ career growth ಆಗ್ತಾ ಹೋಗ್ತದೆ. ನಿಜವಾಗ್ಲೂ ಹೇಳ್ತೀನಿ, ಯಾರು ತುಂಬ ಈ career ಗ್ರೋತನ್ನು ಬಯಸ್ತೀರಿ ಅವರು ಕಪ್ಪು ಬಣ್ಣದ ವಸ್ತುಗಳಿಂದ ದೂರ ಇರಬೇಕು. ನೆನ್ಪಿಟ್ಕೊಳ್ಳಿ, ಕಪ್ಪು ಬಣ್ಣದ ವಸ್ತುಗಳಿಂದ ದೂರ ಇದ್ದರೆ ಅವ್ರಿಗೆ ಶುಭಫಲಗಳು ಜಾಸ್ತಿ ಸಿಗುತ್ತೆ. ಆದ್ದರಿಂದ ನೀವೆಲ್ಲ ಇದನ್ನು ಪಾಲಿಸ್ತೀರಿ ಅನ್ಕೊಂತ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.